ಕನ್ಯೆ ಸ್ವಾಮಿ ಅಂದ್ರೆ ಮೊದಲನೇ ಸಲ ಮಾಲೆ ಹಾಕೋರಿಗೆ ಕನ್ಯೆ ಮಾಲೆ ಅಂತ ಹೇಳ್ತಾರೆ.
ನಮ ಶಿವಾಯ ಶಂಕರ ಶಂಕರನೇ ಸುಂದರೇಶ ಓಂ ಶಿವಾಯ ಶಂಕರ.
ಅಯ್ಯಪ್ಪ ಮಾಲೆ ಕಂಠದಲ್ಲಿದ್ರೆ ಬೆಂಕಿ ಸಹ ನಮ್ಮನ್ನೇನು ಮಾಡಲ್ಲ ಅಂತಕ್ಕಂತ ಒಂದು ಧೈರ್ಯ.
ಧೈರ್ಯ.
ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Public Kalarava ವಾಹಿನಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ಗುಂಜೂರು. ಈ ಭಕ್ತ ಮಂಡಳಿಯಿಂದ ಸುಮಾರು ಮೂವತ್ತೈದು ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಗೆ ಮಾಲೆಯನ್ನು ಹಾಕಿ ಇರುಮುಡಿಯನ್ನು ಕಟ್ಟಿಸುತ್ತಾ ಸ್ವಾಮಿಯ ದರ್ಶನವನ್ನು ಮಾಡಿಸುತ್ತಾ ಬರುತ್ತಿದ್ದಾರೆ. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು agnikunda ಪ್ರವೇಶ ಎಂದರೆ ಕೆಂಡದ ಮೇಲೆ ನಡೆಯುತ್ತಾರೆ. ಊರಿಗೆ ಮತ್ತು ಮಾಲೆ ಹಾಕಿದವರಿಗೆ ಒಳ್ಳೆಯದಾಗಲಿ ಎಂದು ಬೇಡಿಕೊಳ್ಳುತ್ತಾ ಕೆಂಡದ ಮೇಲೆ ಹೋಗುತ್ತಾರೆ.
ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿನಂದು ಬೆಳಗ್ಗೆ ದೇವರ ಮೂರ್ತಿಗೆ ಅಭಿಷೇಕ, ಮಧ್ಯಾಹ್ನ ಅನ್ನದಾನ, ಸಂಜೆ ಗ್ರಾಮದೇವತೆ ಪಟೇಲಮ್ಮನವರಿಗೆ ಪಲ್ಲಕ್ಕಿ ರಥೋತ್ಸವ ಮತ್ತು ರಾತ್ರಿಗೆ ಸ್ವಾಮಿಯ ಭಜನೆಯನ್ನು ನಡೆಸುತ್ತಿದ್ದಾರೆ. ಇನ್ನು ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಂದು ತುಪ್ಪದ ಕಾಯಿಯನ್ನು ಕಟ್ಟಿ ಇರುಮುಡಿಯನ್ನು ಕಟ್ಟುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಾರ್ವಜನಿಕರು ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತುಪ್ಪದ ಕಾಯಿಯನ್ನು ತುಂಬಬಹುದು ಮತ್ತು ಸ್ವಾಮಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಬಹುದು.
ರಕ್ಷಾಕರಂ ವಿಭುಂ ಪಾರ್ವತಿ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ವಿಪ್ರಪೂಜ್ಯಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ ಕ್ಷಿಪ್ರಪ್ರಸಾದ ನಿರತಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಮಹಾತಹಾಂಗಗಮನಂ ಕಾರುಣ್ಯಾಮೃತಪೂರಿತಂ ಸರ್ವವಿಘ್ನ ಹರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಅಸ್ಮತ್ಫುಲೇಶ್ವರಂ ದೇವಂ ಅಸ್ಮತ್ಶತ್ರು ವಿನಾಶನಂ ಅಸ್ಮತ್ ಇಷ್ಟಪ್ರದಾತಾರಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ವಂಶತಿಲಕಂ ಕೇರಳೇ ಕೇಳಿ ವಿಗ್ರಹಂ ಅತ್ರಹಾಣ ಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಶಿವವೀರ್ಯ ಸುಮುದ್ಭೂರಿತಂ ಶ್ರೀನಿವಾಸಾತ್ಮನುರ್ಭವಂ ಶಿಖಿ ವಾಹನಾನುಜಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ಭೂತನಾಥ ದಯಾ ಸಿಂಧು ಸರ್ವಭೂತ ದಯಾಪರ ರಕ್ಷ ರಕ್ಷ ಮಹಾಬಾಹೋ ಶಾಸ್ತ್ರೇ ತುಭ್ಯಂ ನಮೋ ನಮಃ.
ಸ್ವಾಮಿಯೇ ಶರಣಮಯ್ಯಪ್ಪ.
ಯಸ್ಯ ಧನ್ವಂತರಿ ಮಾತಾ ಪಿತಾ ದೇವೋ ಮಹೇಶ್ವರಃ ತಂ ಶಾಸ್ತಾರಂ ಅಹಂ ವಂದೇ ಮಹರೋಗ ನಿವಾರಣಂ.
ಸ್ವಾಮಿಯೇ ಶರಣಮಯ್ಯಪ್ಪ.
ನಮ ಶಿವಾಯ ಶಂಕರ ಶಂಕರನೇ ಸುಂದರೇಶ ಓಂ ಶಿವಾಯ ಶಂಕರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ ಶಂಕರಾಯ ಸುಂದರನೇ ಓಂ ಶಿವಾಯ ಶಂಕರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ ನಮ ಶಿವಾಯ ಶಂಕರ ಶಂಕರನೇ ಸುಂದರೇಶ ಓಂ ಶಿವಾಯ
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ ಶಂಕರನೇ ಸುಂದರೇಶ ಓಂ ಶಿವಾಯ ಶಂಕರ.
ಓಂ ಶಿವಾಯ ನಮ ಶಿವಾಯ ಓಂ ಶಿವಾಯ ಶಂಕರ ಶಂಕರನೇ ಸುಂದರೇಶ ಓಂ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ ನಮಃ. ಶಬರಿಮಲಯ ಅಯ್ಯಪ್ಪ ನಗು ನಗುತ್ತಾನಿ ದರುಶನ ನೀಡು ಶಬರಿಮಲಯ ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲಯ ಅಯ್ಯಪ್ಪ ನಗು ನಗುತ್ತಾನಿ ದರುಶನ ನೀಡು ಶಬರಿಮಲಯ ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ವಿಘ್ನೇಶ್ವರನ ಸೋದರನೇ ಸುಬ್ರಹ್ಮಣ್ಯ ಸೋದರನೇ ವಿಘ್ನೇಶ್ವರನ ಸೋದರನೇ ಸುಬ್ರಹ್ಮಣ್ಯ ಸೋದರನೇ ಮಂಗಳವಾಸನೆ ಮಂಗಳವಾಸನೆ ಶರಣಂ ಶರಣಮಯ್ಯಪ್ಪ.
ಹರಿಹರ ಸುತನೆ ಮೋಹಿನಿ ಸುತನೆ ಈಶ್ವರ ಸುತನೆ ಅಯ್ಯಪ್ಪ ಭಕ್ತಿಯಿಂದ ಪೂಜಿಸುವೆವು ಮುಕ್ತಿಯ ನೀಡೋ ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಹರಿಹರ ಸುತನೆ ಮೋಹಿನಿ ಸುತನೆ ಈಶ್ವರ ಸುತನೆ ಅಯ್ಯಪ್ಪ ಭಕ್ತಿಯಿಂದ ಪೂಜಿಸುವೆವು ಮುಕ್ತಿಯ ನೀಡೋ ಅಯ್ಯಪ್ಪ ಶರಣಂ ಶರಣಮಯ್ಯಪ್ಪ. ಜಾತಿ ಭೇದವು ನಮ್ಮಲ್ಲಿಲ್ಲ, ಒಂದೇ ತಾಯಿಯ ಮಕ್ಕಳು ನಾವು. ಜಾತಿ ಭೇದವು ನಮ್ಮಲ್ಲಿಲ್ಲ, ಒಂದೇ ತಾಯಿಯ ಮಕ್ಕಳು ನಾವು. ಆರಾಧನೆಯ ಮಕ್ಕಳು ನಾವು. ಶರಣಂ ಶರಣಮಯ್ಯಪ್ಪ. ಜಾತಿ ಭೇದವು ನಮ್ಮಲ್ಲಿಲ್ಲ, ಒಂದೇ ತಾಯಿಯ ಮಕ್ಕಳು ನಾವು. ಆರಾಧನೆಯ ಮಕ್ಕಳು ನಾವು. ಶರಣಂ ಶರಣಮಯ್ಯಪ್ಪ ಸ್ವಾಮಿ. ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ದೇವ ಶರಣಂ, ದೇವಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ. ಕುಣಿಯುತ್ತ ಬಾರೋ ನಲಿಯುತ್ತ ಬಾರೋ ಶಬರಿಮಲೆಯ ಅಯ್ಯಪ್ಪ, ಸ್ವಾಮಿ ದರುಶನ ನೀಡು ಶಬರಿಮಲೆಯ ಅಯ್ಯಪ್ಪ, ಶರಣಂ ಶರಣಮಯ್ಯಪ್ಪ. ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಆಡದವರಿಲ್ಲ ಸ್ವಾಮಿ ಸಿದ್ಧಗತೋ, ಅಯ್ಯಪ್ಪ ಸಿದ್ಧಗತೋ, ಸ್ವಾಮಿ ಸಿದ್ಧಗತೋ, ಅಯ್ಯಪ್ಪ ಸಿದ್ಧಗತೋ, ಅಯ್ಯಪ್ಪ ಸಿದ್ಧಗತೋ, ಸ್ವಾಮಿ ಸಿದ್ಧಗತೋ, ಸ್ವಾಮಿ ಸಿದ್ಧಗತೋ, ಅಯ್ಯಪ್ಪ ಸಿದ್ಧಗತೋ. ಎರುಮೇಲಿಯಲ್ಲಿ ಕುಣಿಯುವರು ಎಲ್ಲ ಆನಂದದಿಂದ ಆಡದವರಿಲ್ಲ, ಎಂದೆಂದೂ ಅಲ್ಲಿ ಜಾತಿ ಮಾತಿಲ್ಲ, ಸ್ವಾಮಿ ಎದುರಲ್ಲಿ ಒಂದೇ ಜನರೆಲ್ಲ. ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ. ಕಂಡಾಗ ಅಳುದ ನದಿಯನ್ನು ಕಂಡು ನೀರಲ್ಲಿ ಇಡಲು ಈ ಕಾಲ್ಗಳನ್ನು, ಈ ಕಾಲ್ಗಳನ್ನು ನೋವೆಲ್ಲ ಮರೆತು ಸಂತೋಷವೇನು, ಶರಣೆಂಬ ಕೂಗೆ ಇಲ್ಲವೇನು, ಇಲ್ಲವೇನು, ಹರಿಮಲೆಯ ಮೇಲೆ ನಡೆವಾಗ ನೀನು ಎಲ್ಲೆಲ್ಲೂ ಬೀಸೋ ತಂಗಾಳಿಗೇನು, ಬಲು ಕಠಿಣವಾದ ಆ ಬೆಟ್ಟವನ್ನು ಏರಿ ಇಳುವಾಗ ಆ ತೃಪ್ತಿಯೇನು. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ. ಪಂಪೆಯಲ್ಲಿ ಸ್ನಾನ ದೇವರ ಧ್ಯಾನ, ಪಂಪೆಯಲ್ಲಿ ಸ್ನಾನ ದೇವರ ಧ್ಯಾನ, ನೀಗುವುದು ಎಲ್ಲ ಆಯಾಸವನ್ನ, ಆಯಾಸವನ್ನ. ನದಿಯಲ್ಲಿ ಬೀಳುವ ಹಣತೆಗಳ ಸಾಲು ನೋಡುವುದೇ ಭಾಗ್ಯ, ತೇಲಾಡುತ್ತಿರಲು ತೇಲಾಡುತ್ತಿರಲು ಬಲಬಲ ಹೀಗೆ ಬರುವ ಜನರೆಲ್ಲ ಶಬರಿ ಪೀಠಕ್ಕೆ ನಮಿಸಿ ನಡೆಯುವರೆಲ್ಲ ಶರಂಗುತ್ತಿನಾಗಿ ಒಂದನ್ನು ಎಸೆದು ನಡೆಯುವರು ಮುಂದೆ ಸ್ವಾಮಿಯ ನೆನೆದು. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ. ಕಡಲೆಲೆಯ ಹಾಗೆ ಬರುತ್ತಿರುವ ಜನರು ಭಕ್ತಿಯೇ ಅಲ್ಲಿ ಎಲ್ಲರ ಉಸಿರು. ಹದಿನೆಂಟು ಮೆಟ್ಟಿಲ ಏಳಲೆಯಲ್ಲಿ ಹರುಷಮೋಹಗಳು ತುಪ್ಪದ ಅಭಿಷೇಕ, ಗಂಧದ ಅಭಿಷೇಕ, ಧರ್ಮಶಾಸ್ತ್ರನಿಗೆ ಹಲವು ಅಭಿಷೇಕ, ಕೋಟಿ ಕಣ್ಗಳಿಗೆ ಅದು ದೇವಲೋಕ. ನಿಜವಾಗಿ ಅಂದೇ ಬದುಕಿದ್ದು ಸಾರ್ಥಕ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ ಶರಣಮಯ್ಯಪ್ಪ ತಂದೆ ಶರಣಮಯ್ಯಪ್ಪ. ಓ ಓ ಅಯ್ಯಪ್ಪ, ಓ ಗುರುನಾಥ ಅಯ್ಯಪ್ಪ, ಓ ಓ ಅಯ್ಯಪ್ಪ, ಓ ಗುರುನಾಥ ಅಯ್ಯಪ್ಪ, ಓ ಓ ಅಯ್ಯಪ್ಪ, ಓ ಗುರುನಾಥ ಅಯ್ಯಪ್ಪ. ವರ್ಷಕ್ಕೆ ಒಮ್ಮೆ ದೇವರಿಗೆ ಇರುವ ಒಡವೆಗಳು ಇರುವ ಪೆಟ್ಟಿಗೆಯು ಬರುವ ಆ ದೃಶ್ಯವನ್ನು ಕಾಣುವುದೇ ಭಾಗ್ಯ, ನೂರು ಜನ್ಮಗಳು ಕಂಡಿರುವ ಪುಣ್ಯ.
ನಮ್ಮ ಮಣಿಕಂಠ ಸ್ವಾಮಿಯ ಪರವಾಗಿ ಆತ್ಮೀಯ ನಮಸ್ಕಾರಗಳು. ಇವತ್ತಿನ ದಿನ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಇವತ್ತು agnikunda ಅನ್ನೋದು ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಸ್ವಾಮಿಗಳು ನಲವತ್ತ ಎಂಟು ದಿನ ವ್ರತ ಮಾಡಿ, ಆ ವ್ರತ ಮಾಡಿರೋ ಒಂದು ದೀಕ್ಷೆಯಲ್ಲಿ ಇವತ್ತು ಇದರಲ್ಲಿ ಯಾವುದು ಭೇದ ಭಾವ ಇಲ್ಲ. ಅಗ್ನಿ ಸ್ಪರ್ಶ ಅವರು ಅಷ್ಟು ನಿಷ್ಠಾಗಿ ಸ್ವಾಮಿಗಳು ಬಂದು ಅಗ್ನಿ ಸ್ಪರ್ಶ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲಾ ಮೀಡಿಯಾದವ್ರಿಗೂ ಗೊತ್ತಿರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಲವತ್ತ ಎಂಟು ದಿನ ವ್ರತ ಮಾಡ್ಬೇಕಂತ ಹೇಳಿದ್ರೆ ಸ್ವಾಮಿಗಳಿಗೂ ತುಂಬಾ ಕಷ್ಟ ಇರುತ್ತೆ. ಇವತ್ತು ಸ್ವಾಮಿಗಳು ಈ ಶಬರಿಮಲೆ ಅಯ್ಯಪ್ಪ ಸನ್ನಿಧಾನಕ್ಕೆ ಕೇರಳದಲ್ಲಿ ಇರ್ತಕ್ಕಂಥ ನನ್ನ ತಂದೆಯ ಹತ್ರ ಹೋಗೋರು ಎಲ್ಲಾರು ಎಲ್ಲಾ ಗುರುಸ್ವಾಮಿಗಳ ಮುಖೇನ, ಎಲ್ಲಾ ತಾಯಿ ತಂದೆಗರ ಮುಖೇನ ಇವತ್ತಿನ ದಿವಸ ನಮ್ಮ ಗುಂಜೂರು ಗ್ರಾಮದಲ್ಲಿ ಇವತ್ತು ಪಕ್ಕದಲ್ಲಿ ಇರ್ತಕ್ಕಂಥ ಕನಕ ಗುರುಸ್ವಾಮಿಯವರಾಗಿರ್ಬೋದು, ಸತೀಶ್ ರೆಡ್ಡಿಯವರಾಗಿರ್ಬೋದು, ಇಲ್ಲಿ ಊರಿನಲ್ಲಿ ನಲ್ಲಿ ಸಿಕ್ಕಂತ ಗ್ರಾಮಸ್ಥರಾಗಿರ್ಬೋದು, ಎಲ್ಲಾರು ಸೇರಿ ಇವತ್ತಿನ ದಿನ ನಮಗೆ ಈ ಕಾಲಾವಕಾಶ ಮಾಡಿಕೊಟ್ಟಿರೋದಕ್ಕೆ ಅವರಿಗೆ ಭಗವಂತ ಆಯುಷು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡ್ಲಿ. ಇವತ್ತಿನ ದಿನ ಈ ಮಣಿಕಂಠ, ಮಣಿಕಂಠ ಅಂದ್ರೆ ಏನು, ಅಯ್ಯಪ್ಪ ಅಂದ್ರೆ ಏನು, ಅವನ ಭಗವಂತ ಯಾವತ್ತು ಅವತಾರ ಎತ್ತದ, ಯಾವ ದಿವಸ ಎತ್ತದ, ಇದು ಇಂಪಾರ್ಟೆಂಟ್. ನೋಡಿ, ಭಗವಂತ ಶಿವ ನಾರಾಯಣ ಒಂದು ಮಹಿಷಿ ಸಂಹಾರಕ್ಕೋಸ್ಕರ ಅವತಾರ ಒಂದು ಬಿಂಬದಲ್ಲಿ ಸೃಷ್ಟಿಯಾದ. ಈಶ್ವರ ಇವತ್ತಿನ ದಿವಸ ಒಂದು ಹೆಣ್ಣು ಅವತಾರ ಎತ್ತಿ ನಾರಾಯಣ ಗಂಡ ಅವತಾರದಲ್ಲಿ ಒಂದು ಬಿಂಬದಲ್ಲಿ ಸೃಷ್ಟಿಯಾಗಿ ಕೆಳಗಡೆ ಒಂದು ಬರ್ತಾನೆ ಮಣಿಕಂಠ ಅಂತ. ಆ ಕತ್ತಲ್ಲಿ ಮಣಿ ಇರುತ್ತೆ. ಗುರುಗಳು ಏನ್ ಹೇಳ್ತಾರೆ, ಏನಪ್ಪಾ ಹೆಸರಿಡ್ಬೇಕಂತ, ಮಣಿ ಅಂತ ಇಡಿ ಅಂತ ಹೇಳ್ತಾರೆ. ಮಣಿ ಅಂದ್ರೆ ನಮ್ಮ ಕತ್ತಲ್ಲಿರೋ ಮಣಿ, ಕಂಠ ಅಂದ್ರೆ ಶಿರ. ಭಗವಂತ ನಮ್ಮ ಹತ್ರನೇ ಇದ್ದಾನೆ. ಮಣಿ ಅಂದ್ರೆ ಸರ, ಕಂಠ ಅಂದ್ರೆ ಶಿರ, ಅಯ್ಯ ಅಂದ್ರೆ ಈಶ್ವರ, ಅಪ್ಪ ಅಂದ್ರೆ ನಾರಾಯಣ. ಇವರ ಇಬ್ಬರ ಅವತಾರದ ಬಿಂಬದಲ್ಲಿ ಸೃಷ್ಟಿಯಾಗಿರೋನೇ ಅಯ್ಯಪ್ಪ. ಇದು ಗುರುನಾಮಕರಣ ಮಾಡದಂತ ಹಿರಿಯರು ಹೇಳ್ಕೊಂತ ಇದ್ದಾರೆ. ಇವತ್ತಿನ ದಿನ ಪಂಚಮಾತಿಥಿ ಉತ್ತರಾ ನಕ್ಷತ್ರ ಶನಿವಾರ ದಿವಸ ಅಯ್ಯಪ್ಪ ಅವತಾರ ಆದ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳ್ತಾ ಇದ್ದಾರೆ. ನಮಗೂ ಗೊತ್ತಿಲ್ಲ, ಹಿರಿಯರು ಹೇಳಿರೋದು ನಿಮ್ಗೆ ಹೇಳ್ತಾ ಇದೀವಿ. ಇದರಲ್ಲಿ ಏನಿದೆ ಸತ್ಯಾಂಶ ಅನ್ನೋದು ಕಲಿಯುಗಕ್ಕೆ ಗೊತ್ತು. ಇದು ಕಲಿಯುಗ ದೇವರು. ಇವತ್ತಿನ ದಿವಸ ಎಲ್ಲಾ ದೇವರ ಹತ್ರ ದರ್ಶನ ಮಾಡೋದೇ ಬೇಡ. ಈ ಮಣಿಕಂಠನಿಗೆ ಗುರು ದೀಕ್ಷೆ, ಗುರು ಇಲ್ದಿದ್ದ ಯಾತ್ರೆ ಇಲ್ಲ. ಇವತ್ತಿನ ದಿನ ಇಲ್ಲಿ ನಮ್ಮ ಗುಂಜೂರು ಗ್ರಾಮದಲ್ಲಿ ಸ್ವಾಮಿಗಳು, ಎಷ್ಟೋ ಸ್ವಾಮಿಗಳು ಗುರು ಹಿರಿಯರೆಲ್ಲ ನಿಲ್ತಿದ್ದಾರೆ. ನಾನು ಮಾತಾಡಿದಾದ್ಮೇಲೆ ಅವರು ಮಾತಾಡ್ತಾ ಇದ್ದಾರೆ. ಅಯ್ಯಪ್ಪನ ವ್ರತ ಅಂದ್ರೆ ಅಷ್ಟು ಸಲೀಸಾಗಿರೋ ಮತ ಅಲ್ಲ, ವ್ರತನೇ ಅಲ್ಲ. ತಾಯಿ ತಂದೆ ಆಶೀರ್ವಾದ ಮೊದಲು ಬೇಕು, ಆಮೇಲೆ ಮಣಿಕಂಠನ ಆಶೀರ್ವಾದಕ್ಕೆ ನಾವು ಹೋಗ್ಬೇಕು. ತಾಯಿ ತಂದೆ ಆಶೀರ್ವಾದ ಇಲ್ದಿದ್ದು ಈ ಯಾತ್ರೆ ಇಲ್ಲ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಚರಿತ್ರೆನೇ ಇದೆ. ಸಿನಿಮಾಗಳು ತೆಗೆದುಬಿಟ್ಟಿದ್ದಾರೆ, ಸಿನಿಮಾಗಳು ನೋಡಿದಿರಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಮ ಈ ಒಂದು ಮೂವತ್ತೈದು ನಲವತ್ತ ವರ್ಷದ ಹಿಂದಿನ ಕತೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬೆಟ್ಟದಲ್ಲಿ ಇವತ್ತು ಸಿಮೆಂಟ್ ಹಾಕಿ ಹಸನಾಗಿರೋ ರೋಡ್ ಇರ್ಬೋದು, ಒಂದು ಗಿಡನ ಪಕ್ಕಕ್ಕೆ ತಳ್ಳಿ ಖಾಲಿ ಇಟ್ಕೊಂಡು ಬೇರುಗಳ ಮೇಲೆ ನಾವು ನಡ್ಕೊಂಡು ಹೋಗೋ ಪರಿಸ್ಥಿತಿ ಇತ್ತು. ಕನ್ಯೆ ಸ್ವಾಮಿ ಅಂದ್ರೆ ಮೊದಲನೇ ಸಲ ಮಾಲೆ ಹಾಕೋರಿಗೆ ಕನ್ಯೆ ಮಾಲೆ ಅಂತ ಹೇಳ್ತಾರೆ. ಅದು ತಾಯಿ ದೀಕ್ಷೆ, ಎತ್ತ ತಾಯಿ ದೀಕ್ಷೆ ಮಾಲೆ. ಅವರು ಕಟ್ನೀಟಾಗಿ ನಲವತ್ತ ಎಂಟು, ಐವತ್ತ ಒಂದು, ತೊಂಬತ್ತ ಒಂದು, ನೂರ ಒಂದ್ ದಿವಸ ವ್ರತ ಮಾಡ್ಲೇಬೇಕು. ಈಗ ಅದೇನು ಗೊತ್ತಿಲ್ಲ, ಭಗವಂತ ನಾವು ಹೇಳೋದಕ್ಕೂ ನಮಗೂ ಬೇಸರ ಆಗ್ತಾ ಇದೆ, ಕಮರ್ಷಿಯಲ್ ಟೈಪ್ ಆಗ್ತಾ ಇದೆ. ಅದು ಬೇಡ ಅಂತ ನಾವು ಈ ವಿಶ್ವಕ್ಕೆ ನಾವು ಕೇಳ್ಕೊಂತ ಇದೀವಿ. ಬೆಳಿಗ್ಗೆ ಮಾಲೆ ಹಾಕ್ತಾರೆ, ಮಧ್ಯಾಹ್ನ ಇರ್ಮುಡಿ ಕಟ್ಟ ಅಂತಾರೆ, ಸಾಯಂಕಾಲ ಇರ್ಮುಡಿ ಕಟ್ಟಂತಾರೆ. ಒಂದು ಇವತ್ತಿನ ದಿವಸ ಹಿರಿಯರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಪಾದ ಇದೆಯಲ್ಲ, ಈ ಪಾದ ಸ್ವಲ್ಪ ಸವಿಬೇಕು.
ವ್ರತ ಮಾಡಿ ಈ ಪಾದಗಳನ್ನ ಸವಿದು ಈ ಕಲ್ಲು ಮುಳ್ಳು ಅಂತ ಹೇಳಿ ಮುಂದೆ ಬೆಟ್ಟದಲ್ಲಿ ಕಲ್ಲುಗಳು ಮುಳ್ಳುಗಳು ಅವು ಇವು ಸಿಗ್ತವೆ, ನಿಮ್ಮ ಪಾದಕ್ಕೆ ತೊಂದರೆ ಆಗದೆ ಇರ್ಲಿ. ಇವತ್ತು ಎಲ್ಲಾರು ಬಿಸಿನೀರು ಸ್ನಾನ ಮಾಡ್ತಾರೆ, ಆದ್ರೆ ತಣ್ಣೀರು ಸ್ನಾನ ಮಾಡ್ಬೇಕಂತ ಭಗವಂತ ಯಾಕ ಹಿರಿಯರು ಹೇಳಿದ್ರು ಅಂತ ಹೇಳಿದ್ರೆ, ಮೊದಲು ನೀನ್ ಬಿಸಿನೀರು ಸ್ನಾನ ಮಾಡ್ತಾ ಇರ್ತೀಯ, ಏಕ್ದಮ್ ತಣ್ಣೀರು ಉಯ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನೆಗಡಿನೋ ಕೆಮ್ಮೋ ಏನೋ ಬರ್ಬೋದು. ಇಲ್ಲಿ ನೀನು ಒಂದ್ ನಲವತ್ತ ಎಂಟು ದಿನ ತಣ್ಣೀರು ಸ್ನಾನ ಮಾಡಿದ್ರೆ ಮುಂದೆ ಹೋಗೋ ದಾರಿಗೆ ನಿನ್ಗೇನಾಗುತ್ತೆ, ಯಾವ ತೊಂದ್ರೆನೂ ಬರೋದಿಲ್ಲ. ಈ ಮೊದಲು ನೀನು ಆಕ್ಚುಲಿ ಕರೆಕ್ಟಾಗಿ ಬಿಸಿನೀರೇ ಸ್ನಾನ ಮಾಡ್ಕೊಂಡ್ಬಂದು ಬೆಳಗ್ಗೆ ಹಾಕೊಂಡು ಮಧ್ಯಾಹ್ನ ಇರ್ಮುಡಿ ಕಟ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಹೋಗೋವಾಗ ನಿನ್ಗೆ ಬಿಸಿನೀರು ಯಾರು ಕೊಡೋದಿಲ್ಲ, ತಣ್ಣೀರು ಬರುತ್ತೆ. ಆ ತಣ್ಣೀರ್ನಲ್ಲಿ ನೆಗಡಿ ಕೆಮ್ಮು ಇನ್ನೊಂದು ಇನ್ನೊಂದು ಸ್ಟಾರ್ಟ್ ಆಗುತ್ತೆ. ಆವಾಗ ಭಗವಂತನಿಗೂ ಒಂದು ಕೆಟ್ಟ ಹೆಸರು, ನಿಮ್ಮ ಪ್ರಾಣಕ್ಕೂ ಸ್ವಲ್ಪ ತೊಂದ್ರೆ. ಇದು ಮೀಡಿಯಾದವ್ರು ಕೇಳ್ತಾ ಇರೋದಕ್ಕೆ ನಾವು ನಮ್ಮ ಗುರು ಮುಖೇನ ಅರ್ಥ ಹೇಳ್ತಾ ಇದ್ದೀವಿ. ಸ್ವಾಮಿ ಸ್ವಾಮಿಗಳು ಎಲ್ಲಾರ್ಗು ನಾವು ಮನವರಿಕೆ ಮಾಡ್ಕೊಡೋದು ಏನಂತ ಹೇಳಿದ್ರೆ, ಸ್ವಾಮಿ ಮಾಲಧಾರಣೆ ಮಾಡಿರೋ ಸ್ವಾಮಿಗಳು ದಯವಿಟ್ಟು ನಲವತ್ತ ಎಂಟು ದಿನ ವ್ರತ ಮಾಡಿ, ನಲವತ್ತ ಎಂಟು ದಿನ ವ್ರತ ಮಾಡಿ ಬೆಟ್ಟಕ್ಕೆ ಹೋಗಿ ಭಗವಂತ ಕಣ್ತುಂಬಿ ನೋಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಮಾತನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮ್ಮ ಕನಕರಾಜ್ ಗುರುಸ್ವಾಮಿಗಳು ಮಾತಾಡ್ತಾ ಇದ್ದಾರೆ. ಸ್ವಾಮಿ ಶರಣು, ಅಯ್ಯಪ್ಪ ಶರಣು.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನ ಹೆಸರು ಆರವಳ್ಳಿ ಕನಕರಾಜ್ ಗುರುಸ್ವಾಮಿ ಅಂತೇಳಿ ನನ್ನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ನನ್ನನ್ನು ಗುರು ಅಂತ ಹೆಸರಿಟ್ಟಿರೋದು. ಮೊದಲನೇದಾಗಿ ನನ್ನನ್ನು ಗುರು ಅಂತ ಕರೆಯತಕ್ಕಂಥ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ಅವರ ಪಾದಚರಣಗಳಿಗೆ ನಮನವನ್ನು ಹೇಳ್ತೇನೆ. ನನ್ನ ಹೆತ್ತ ತಾಯಿ ತಂದೆಗೆ ನಮನಗಳು ಹೇಳ್ತೇನೆ. ಇಲ್ಲಿರ್ತಕ್ಕಂಥ ಪರಮ ಪೂಜನೀಯ ಮಹಾಗುರುಗಳಾದಂತಹ ನನ್ನ ಮಾಲೆ ಹಾಕಿರ್ತಕ್ಕಂಥ ಗುರುಗಳನ್ನ ಸ್ಮರಣೆ ಮಾಡಿ ನನಗೆ ವಿದ್ಯಾಬುದ್ಧಿ ತಿಳಿ ಹೇಳ್ತಕ್ಕಂಥ ನನ್ನ ತಂದೆ ಸ್ವರೂಪರಾದಂತಹ ಪರಮ ಪೂಜ್ಯ ಮುಂದಿನ ವರ್ಷ ಐವತ್ತು ವರ್ಷಗಳನ್ನ ಪೂ ಪೂರ್ ಇನ್ನೆರಡು ವರ್ಷಕ್ಕೆ ಐವತ್ತು ವರ್ಷವನ್ನ ಪೂರ್ಣ ಮಾಡ್ತಕ್ಕಂಥ ಮಹಾಗುರುಗಳು ಅಂತ ಕರಿತೀವಿ.
ಹನ್ನೆರಡು ವರ್ಷ
ಅವರಾದಿಯಾಗಿ ನಾನು ಇಲ್ಲಿ ಕೂತಿದ್ದೇನೆ. ಅವ್ರ ಜೊತೆ ಕೂತು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ. ವಿಷಯ ಏನಂದ್ರೆ, ನಾನು ಎಲ್ಲಾ ಕಡೆ agnikunda ಹಾಕ್ತಾ ಇದ್ದೆ, ಇಲ್ಲಿ ಸಹ ಹಾಕ್ಬೇಕು ಬಾಪ. ನಾನು ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಬಗ್ಲಿಕ್ಕೆ ಕಷ್ಟ ಆಗಿದೆಯಾ, ನಾನು ವಯಸ್ಸಾಯ್ತು, ನೀನು ಈ ವಿಧಿವಿಧಾನನ ಮಾಡು ಬಾ ಅಂತೇಳಿ ನನ್ನನ್ನು ಇಲ್ಲಿ ಎರಡು ವರ್ಷದಿಂದ ಕರೆದು ಈ ಒಂದು ಮಹಾಸೇವೆಯನ್ನ ಮಾಡ್ಲಿಕ್ಕೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಲ್ಲಿ ಅಧ್ಯಕ್ಷರು ಹಾಗೂ ಈ ಅಯ್ಯಪ್ಪ ಭಕ್ತ ಮಂಡಳಿಯ ಗುರುಸ್ವಾಮಿಗಳು ಆದಂತಹ ಸತೀಶ್ ರೆಡ್ಡಿ ಸ್ವಾಮಿಗಳು ನಮ್ಮನ್ನೆಲ್ಲ ಆಹ್ವಾನ ಕೊಟ್ಟು ಒಂದು ಸ್ವಾಮಿ ಕಾರ್ಯ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಸತೀಶ್ ರೆಡ್ಡಿ.
ಹಾಗಾಗಿ ನಮಗೆ ಗೊತ್ತಿರ್ತಕ್ಕಂಥ ನನ್ನ ಗುರುಗಳು ಕಲಿಸಿಕೊಟ್ಟಿರ್ತಕ್ಕಂಥ ವಿದ್ಯೆಯಂತೆ ನಾನು ಈ agnikunda ಮಹೋತ್ಸವನ್ನ ಮಾಡಿದ್ದೇನೆ. ಅದರಲ್ಲಿ ಭಗವಂತ ನಮ್ಗೆ ಯಾರಿಗೂ ಏನು ತೊಂದರೆ ತಾಪತ್ರ ಆಗಿಲ್ದ್ರೆ ಇವತ್ತು ವಿಜಯೋತ್ಸವ ಅಂದ್ರೆ agnikunda ಮಹೋತ್ಸವನ್ನ ಸಂಪೂರ್ಣವಾಗಿ ಭಗವಂತ ವರುಣ ದೇವ, ವಾಯುದೇವ, ಅಗ್ನಿದೇವ, ಆದಿತ್ಯಾದಿ ನವಗ್ರಹ ದೇವತೆ ದೇವತೆ ಈ ಗ್ರಾಮ ದೇವತೆಗಳ ಕೃಪಾ ಕಟಾಕ್ಷದಿಂದ ಸಂಪೂರ್ಣ ಆಗಿದೆ. ಎಲ್ಲಾ ಸ್ವಾಮಿಗಳು agnikunda ಆಯ್ದು ಭಜನೆ ಮಾಡಿ ಅನ್ನಪ್ರಸಾದನ ಉಂಡು ವಿಶೇಷವಾದಂತಹ ಮಂಡಲ ವ್ರತದ ಪೂಜೆಯನ್ನು ಮುಗಿಸಿದ್ದಾರೆ.
ಮುಗಿಸಿದ್ದಾರೆ. ಅಲ್ಲಿ ನಾನು ಬಂದಿದ್ದೇನೆ. ಅಗ್ನಿ ಎಲ್ಲವನ್ನ ಆಹುತಿ ಮಾಡ್ಕೊಳ್ಳೋ ಶಕ್ತಿ ಇರೋದು ಅಗ್ನಿ ದೇವನಿಗೆ ಮಾತ್ರ. ಯಶಃ, ತೇಜ, ದಹನ ಎಲ್ಲವೂ ಇರೋದು ಅಗ್ನಿದೇವನಿಗೆ. ಆ ಅಯ್ಯಪ್ಪ ಸ್ವಾಮಿಯನ್ನ ಮುಂದೆ ಇಟ್ಟು ಆ ಅಗ್ನಿಗೆ ನಾವು ಸಮರ್ಪಣೆ ಮಾಡ್ತಕ್ಕಂಥ ಪದಾರ್ಥಗಳನ್ನೆಲ್ಲ ಸಮರ್ಪಣೆ ಮಾಡಿ ನಾವು ನಲವತ್ತೆಂಟು ದಿವಸ, ಮಹಾಗುರುಗಳು ಹೇಳ್ದಂಗೆ ನಲವತ್ತೆಂಟು ದಿವಸ ವ್ರತಾಚರಣೆ ಮಾಡಿ ಕಾಲು ಬಲ್ತಿರ್ತಕ್ಕಂಥ ವಿಚಾರ, ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಕಾಲು ಬಲ್ತಿದ್ಯಾ ಇಲ್ವೋ ಅಂತಕ್ಕಂಥ ಚೆಕ್ ಮಾಡೋ ವಿಚಾರಕ್ಕೆ ಇಲ್ಲೇ ಕಾಲು ಪರೀಕ್ಷೆ ಮಾಡೋಂಥ ವಿಚಾರನ ಮುಂದೆ ಇಟ್ಟು ಅಗ್ನಿಗುಂಡನ ಮಾಡ್ಕೊಂಡು ಹೋಗುವಂತ ಪದ್ಧತಿನ ಗುರು ಹಿರಿಯರು ಮಾಡಿದ್ದಾರೆ ಸ್ವಾಮಿ. ಹಾಗಾಗಿ ಅವ್ರು ಮಾಡಿರ್ತಕ್ಕಂಥ ನಮ್ಮ ಕಾಲು ಬಲ್ತಿದೆಯಾ ಇಲ್ವೋ, ಬೆಟ್ಟಕ್ಕೆ ಹೋಗೋಕ್ ನಮ್ಮ ಕಾಲು ಸುಸೂತ್ರವಾಗಿದೆ ಅನ್ನೋದಾದ್ರೆ ಈ ಬೆಂಕಿ ತುಳಿದ್ರು, ಬೆಂಕಿ ಮಳೆ ಸುರಿದ್ರು ನಮ್ಗೇನು ಆಗಲ್ಲ. ಅಯ್ಯಪ್ಪ ಮಾಲೆ ಕಂಠದಲ್ಲಿದ್ರೆ ಬೆಂಕಿ ಸಹ ನಮ್ಮನ್ನೇನು ಮಾಡಲ್ಲ ಅಂತಕ್ಕಂಥ ಒಂದು ಧೈರ್ಯ, ಒಂದು ಆತ್ಮಸ್ಥೈರ್ಯ ನಮ್ಮನ್ನ ನಾವು ಭಗವಂತನಿಗೆ ಅರ್ಪಣೆ ಮಾಡ್ಕೊಂಡಾಗ ನಮ್ಗೆ ಯಾವ ರೀತಿ ಶಕ್ತಿ ಕೊಡ್ತಾನೆ.
ಧೈರ್ಯ,
ಕಲ್ಲು ಮುಳ್ಳು ಕಾಲಿಗೆ ಮೆಟ್ಟು, ಕಲ್ಲು ತುಳಿದ್ರು ಮುಳ್ಳು ತುಳಿದ್ರು ಅದು ಹೂವು ಆಗುತ್ತೆ, ಬೆಂಕಿ ತುಳಿದ್ರು ಅದು ಹೂವಿನಂತೆ ಇರುತ್ತೆ ಅಂತ ಕಂತ ಶಾಸ್ತ್ರ ಇರೋದ್ರಿಂದ ನಾವು ಅಗ್ನಿಕುಂಡನ ಹಾಕುವಂತ ಪದ್ಧತಿನ ಈ ಸನಾತನ ಹಿಂದೂ ಧರ್ಮದಲ್ಲಿ ಅಳವಡಿಸ್ಕೊಂಡು ಭಾರತದಲ್ಲಿ ಭರತ ಮಾತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದೀವಿ.
ಭರತಖಂಡದಲ್ಲಿ
ಅಗ್ನಿಗುಂಡ ಅನ್ನೋದು ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಒಂದು ಮೂವತ್ನಾಲ್ಕು ವರ್ಷದಿಂದ ವರ್ಷದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮೂವತ್ತಾರು.
ಆ, ನಾವು ಒಂದು ಅರವತ್ತು ದಿವಸ ನಲವತ್ತೆಂಟು ದಿವಸ ಮಾಲೆ ಹಾಕಿ ನಮ್ಮ ಸ್ವಾಮಿಗಳನ್ನೆಲ್ಲ ಇಲ್ಲಿಂದ ನಾವು ಶಬರಿಮಲೆ ಕರ್ಕೊಂಡು ಹೋಗ್ತೀವಿ. ಆ, ಅನ್ನದಾನ, ಒಂದು ರಥೋತ್ಸವ ಮಾಡ್ತೀವಿ. ಎಲ್ಲಾ ಕಾರ್ಯಕ್ರಮ ಇಲ್ಲಿ ಮಾಡ್ಕೊಂಡು ನಾವು ಮುಂದೆ ಹೋಗ್ತೀವಿ ಸ್ವಾಮಿ. ಇದರಿಂದ ನಮ್ಗೆ ಏನೇ ಒಳ್ಳೇದು, ಒಳ್ಳೆ ಮಾರ್ಗ ನಮ್ಗೆ ಅನ್ನದಾನ. ಒಂದು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ಭೂದಾನ, ಗೋದಾನ, ಅನ್ನದಾನ ಅಂತಾರೆ. ನಾವು ಯಾವುದು ದಾನ ಮಾಡಕ್ಕಾಗಲ್ಲ. ಒಂದು ಅನ್ನದಾನ ಮಾಡಿಸಿ ಒಂದು ನಾಲ್ಕು ಜನಕ್ಕೆ ಒಂದು ಎಲ್ಲ ಒಂದು ಸೇವೆ ಮಾಡಿ ನಾಲ್ಕು ಜನ ನಮ್ಮ ಜೊತೆ ಕರ್ಕೊಂಡೋಗಿ ಕರ್ಕೊಂಬಂದ್ರೆ ಅವರಿಂದನೂ ನಮ್ಗೆ ಒಂದು ಶ್ರೇಷ್ಠವಾದ ಸ್ಥಾನ ಸಿಗ್ತದೆ, ಅವರಿಂದ ಒಂದು ಆಶೀರ್ವಾದ ಸಿಗ್ತದೆ. ಇಂಥವ್ರ ಜೊತೆಯಲ್ಲಿ ಹೋಗಿದ್ರಪ್ಪ, ಹಿಂಗ್ ಕರ್ಕೊಂಡೋದ್ರಪ್ಪ, ಕರ್ಕೊಂಬಂದ್ರಪ್ಪ ಅಂತ ನಮಗೂ ಒಂದು ಇದಿರ್ತದೆ ಅಂತ ಒಂದು ಸೇವೆಯಲ್ಲಿ ನಾವು ಇದ್ದೀವಿ ಸ್ವಾಮಿ ಇಲ್ಲಿ.